ತಾರೀಕು ನಡೆಯುತ್ತಿರುವ ಚುನಾವಣೆಯಲ್ಲಿ ನನಗೆ ಮತ್ತು ಶಿವರುದ್ರೇನವರಿಗೆ, ನನ್ನದು ಕ್ರಮ ಸಂಖ್ಯೆ 1, ಶಿವರುದ್ರೇನವರು ಕ್ರಮ ಸಂಖ್ಯೆ 2ರ ಕುರಿತಾಗಿ ಕ್ರಮ ಸಂಖ್ಯೆಗೆ ನಿಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಹಾಕಿ ನಮ್ಮನ್ನು ಜಯಶೀಲರಾಗಿ ಮಾಡಬೇಕು ಅಂತ ಹೇಳಿ ಈ ಮೂಲಕ ಎಲ್ಲರಲ್ಲೂ ಕಳಕಳಿಯನ್ನು ಮನವಿ ಮಾಡ್ತೇನೆ. ಒಡೆದು ಆಳುವ ನೀತಿಯನ್ನು ಜಾರಿ ಮಾಡ್ಕೊಂಡು ಬಂದರು. ನೀವು ಕೆಲವು ಈ ಬೆಂಗಳೂರಿನಲ್ಲೇ ಕೇಳಿರಬೇಕು, NPS ರಾಜ್ಯಾಧ್ಯಕ್ಷರಂಥ ಶಾಂತಾರಾಮ್ ಅವ್ರನ್ನು ಕೂಡ ಅವ್ರ ಇಲಾಖೆಯಲ್ಲಿ ಎಲೆಕ್ಷನ್ ನಿಲ್ದಂಗೆ ಮಾಡಿಟ್ರು. ಅದೇ ರೀತಿ ಇವರು ಗೌರವಾಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳಾಗಿರೋ ಜಗದೀಶ್ ಗೌಡಪ್ಪ ಪಾಟೀಲರು ಅವರನ್ನು ಕೂಡ ಆ ಜಿಲ್ಲಾಧ್ಯಕ್ಷ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದರು, ಇಲ್ಲಿ ಹುದ್ದೆಯಿಂದ ಕೈ ಬಿಟ್ಟರು. ನಮ್ಮ ಈಗಿನ ಖಜಾಂಚಿಯವರು ಏನಿದ್ದಾರೆ ಶಿವರುದ್ರಯ್ಯನವರು, ಅವರು ಆಗ ಅವ್ರ ಜೊತೆ ಗೌರವಾಧ್ಯಕ್ಷರಾಗಿದ್ದರು. ಅವರನ್ನು ಕೂಡ 1.5 ವರ್ಷದಲ್ಲಿ ಕಿತ್ತಾಕ್ತಾರೆ. ಇವರನ್ನು ಯಾರನ್ನೂ ಪ್ರಶ್ನೆ ಮಾಡುವಂಥ ಕೆಲಸ ಮಾಡೋಂಗಿಲ್ಲ. ಪ್ರಶ್ನೆ ಮಾಡಿದರೆ ಅವ್ರಿಗೆ ಎದುರಾಳಿಗಳಂತ ಅಂದಾಗ ಅನಿಸಿದ್ರೆ ಅವರನ್ನೆಲ್ಲನೂ ಸಂಘದಿಂದ ಕೈ ಬಿಟ್ಕೊಂಡು ಬರೋದು. ಯಾರೂ ಕೂಡ ಅವರನ್ನು ಯಾವುದೇ ಇಲಾಖೆ ನೌಕರ ಕೂಡ ಸಂಘದ ಇದರಲ್ಲಿ ಮಾತಾಡುವಷ್ಟು ಸ್ವತಂತ್ರ ಇಲ್ಲ ಅವ್ರಿಗೆ. ಈ ಎಲ್ಲ ವಿಚಾರಗಳನ್ನ ಮಾಡ್ಕೊಂಬಂದು ಭಯದ ವಾತಾವರಣವನ್ನು ಸೃಷ್ಟಿಸಿಕೊಂಡು ಈ 5 ವರ್ಷಗಳಿಂದ ಕೆಲವು ಈ ಚುನಾವಣೆ ದೂರದೃಷ್ಟಿ ಇಟ್ಟುಕೊಂಡು ಎಲ್ಲ ಇಲಾಖೆಯಲ್ಲಿ ಪ್ರಬಲ ರಾಜ್ಯವರಂಥ ಎಲ್ಲರನ್ನು ಕೈ ಬಿಟ್ಕೊಂಡು ಬಂದಿದ್ದಾರೆ. ಇವನ್ ಸಚಿವಾಲಯದ ನೌಕರರ ರಾಜ್ಯಾಧ್ಯಕ್ಷರಾದಂಥ ಗುರುಸ್ವಾಮಿಯವ್ರನ್ನು ಕೂಡ ಅದೇ ರೀತಿ ಕೈ ಬಿಟ್ಟರು. ಆ ಚುನಾವಣೆಗೆ ಸ್ಪರ್ಧೆ ಮಾಡ್ದಂಗೆ ಮಾಡಿದ್ರು. ಅವರು ರಮೇಶ್ ಸಂಘ ಅಂತಿದ್ದಾರೆ, ಅವರನ್ನು ಕೂಡ ಕೈ ಬಿಟ್ಟರು. ಈ ಚುನಾವಣೆ ಅಕ್ರಮದಲ್ಲಿ ಪ್ರಶ್ನೆಯೇ ಇಲ್ಲ ಅವ್ರಿಗೆ. ಏನಂದರೆ ಯಾರನ್ನು ಬೇಕಾದ್ರೂ ಬಿಡ್ಬೋದು, ಬೈಲ ಆ ರೀತಿ ಮಾಡಿಟ್ಕೊಂಡಿದ್ದಾರೆ. ಬೈಲಾದಲ್ಲಿ ಏನಿದೆ, ಕಾನೂನುಬದ್ಧವಾಗಿದ್ದರೂ ಕೂಡ ಮತದಾರರ ಪಟ್ಟಿಯನ್ನು ಚುನಾವಣೆ ಪ್ರಾರಂಭ ಮುಂಚೆ 60 ದಿನಗಳ ಮುಂಚೆ ಮತದಾರರ ಪಟ್ಟಿಯ ಘಟಕಗಳಲ್ಲಿ ಯಾವ್ಯಾವ ತಾಲೂಕು ಜಿಲ್ಲಾ ಘಟಕಗಳಲ್ಲಿ ಪ್ರಕಟಿಸಬೇಕು ಅಂತ ಬೈಲಾದಲ್ಲಿದ್ದರೆ, ಹಿಂದಿನ ದಿವಸ ನಾಮಿನೇಷನ್ ಮಾಡೋ ಹಿಂದಿನ ದಿವಸ ಈ ಮತದಾರರ ಪಟ್ಟಿಯನ್ನು ದೃಢೀಕರಿಸಿಕೊಡುವಂಥ ಇದನ್ನು ಅವ್ರು ಇಟ್ಕೊಂಡಿದ್ದಾರೆ ಅಧ್ಯಕ್ಷರು. ಆದರೆ ಅವರು ಕೈ ಬಿಟ್ಟೋದು ರೀಸನ್ನೇ ಇಲ್ಲ. ಈ ಕ್ರಮ ಸಂಖ್ಯೆ 1 BP ಕೃಷ್ಣೇಗೌಡರ ಮತದಾರರ ಪಟ್ಟಿಯನ್ನು ಮತ ಚಲಾಯಿಸಲು ಅಥವಾ ಸ್ಪರ್ಧೆಗೆ ನಿಲ್ಲಿಸಲು ಅವಕಾಶ ಇರೋದಿಲ್ಲ ಅಂತ ಬರೀತಾರೆ. Reason no reason. ಏನಕ್ಕೆ ಮತದಾರರು ಅವರಿಗೆ ನಾನು ಕೊಟ್ಟರೆ ಇಲ್ಲೇ ಅವರು ಹಾಸನದಿಂದ ಬಂದರೆ ಇವರಿಗೆ ಎದುರಾಳಿ ಆಗ್ತೀನಿ, ಪ್ರಬಲರಾಗಿದ್ದಾರೆ, ಚುನಾವಣೆಗೆ ನಾನು ಸ್ಪರ್ಧಿಸಿ ತೊಂದರೆ ಆಗ್ತಿದೆ ಅನ್ನೋ ದೃಷ್ಟಿಯಲ್ಲಿ ಇಂಥ ಎಲ್ಲರನ್ನು ಕೈ ಬಿಟ್ಕೊಂಡು ಬಂದಿದ್ದಾರೆ.
ನಾವು ಕೋರ್ಟಿಗೆ ಹೋದರೆ ಕೋರ್ಟಲ್ಲಿ ಹೇಳ್ತಾರೆ, ಕೋರ್ಟಲ್ಲಿ ನಾವು ಹೈಕೋರ್ಟಿಗೆ ಹೋದರೆ ಇಲ್ಲಿ ಲೋಕಲ್ ಸ್ಟ್ಯಾಂಡ್ ಇಲ್ಲ, ಸೆಷನ್ ಕೋರ್ಟಿಗೆ ಹೋಗ್ತೀವಿ ಅಂತಾರೆ. ಸೆಷನ್ ಕೋರ್ಟಲ್ಲಿ ಹೋದರೆ ಅವ್ರ ವಕೀಲರು ಬರ್ತಾರೆ, ಬಂದು ಕೋರ್ಟಿಗೆ ಯಾವುದಕ್ಕೂ ಇದಿಲ್ಲ, ಅವ್ರು ಏನೇ ಅಪೀಲ್ ಮಾಡೋಂಗಿದ್ರು ಅಪೆಲೆಂಟ್ ಅಥಾರಿಟಿ ಸಂಘದಲ್ಲೇ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಬೇಕು ಅಂತಿದೆ. ಆ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಬೇಕು ಅಂದರೆ ಅಪೆಲೆಂಟ್ ಅಥಾರಿಟಿ ರಾಜ್ಯಾಧ್ಯಕ್ಷರೇ. ಬಟ್ ಬೈಲಾದಲ್ಲೇನಿದೆ ಅದನ್ನು ಕಾರ್ಯದರ್ಶಿಯವರು ಮತದಾರರ ಪಟ್ಟಿಯನ್ನು ಅನುಮೋದನೆ ಮಾಡಿರಬೇಕು, ಅಥವಾ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ಮತದಾರರ ಪಟ್ಟಿ ಅನುಮೋದನೆಯಲ್ಲಿ ತಪ್ಪು ಮಾಡಿದರೆ ಅಪೆಲೆಂಟ್ ಅಥಾರಿಟಿ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಿ ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿ ಬೈಲಾದಲ್ಲಿದೆ. ಬಟ್ ಇವರು ಮಾಡ್ಕೊಂಡಿರೋದೇನು, ರಾಜ್ಯಾಧ್ಯಕ್ಷರ ಮತದಾರರ ಪಟ್ಟಿಯನ್ನು ಮಾಡಿಟ್ಕೊಂಡಿದ್ದಾರೆ, ದೃಢೀಕರಣ ಮಾಡಿಟ್ಕೊಂಡಿದ್ದಾರೆ. ಅಪೆಲೆಂಟ್ ಅಥಾರಿಟಿ ಮತ್ತು ಇವರೇ ತಪ್ಪು ಮಾಡಿದರೆ ಪ್ರಶ್ನೆ ಯಾರನ್ನು ಕೇಳಬೇಕು ಅಂತ ಪ್ರಶ್ನೆ ಬಂದಾಗ ನನಗೆ ಕೋರ್ಟ್ನಲ್ಲಿ ನ್ಯಾಯ ಸಿಕ್ಕಿ ನಾನು ಚುನಾವಣೆಗೆ ನಿಂತು ಜಿಲ್ಲಾಧ್ಯಕ್ಷನಾಗಿ ಗೆದ್ದು ಬಂದು ಈಗ ರಾಜ್ಯಾಧ್ಯಕ್ಷನಾಗಿ ಬಂದೆ. ಈ ಎಲ್ಲ ಕಾರಣಗಳಿಂದ ನಾನು ಎಲ್ಲ ಮತದಾರಗಳನ್ನ ವೈಯಕ್ತಿಕವಾಗಿ ಮುಟ್ಟಿ ಅವರನ್ನು ಸಂಪರ್ಕಿಸಿ ಇದನ್ನು ಮಾಡಲಿಕ್ಕೆ ಕೆಲವು ಕಾರಣಾಂತರಗಳಿಂದ ತಡವಾಯಿತು. ನಾವು ನಾಮಿನೇಷನ್ ಮಾಡಿದಾಗ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಹಿರಿಯರು, ಮುಖಂಡರುಗಳು, ವಿವಿಧ ಸಂಘದ ವೃಂದ ಸಂಘದ ಅಧ್ಯಕ್ಷರುಗಳೆಲ್ಲ ಸೇರಿ ಈ ಚುನಾವಣೆಯಲ್ಲಿ ಇಬ್ಬಿಬ್ಬರು ಕ್ಯಾಂಡಿಡೇಟ್ ಆದರೆ ಈ ಇವರನ್ನು ಪ್ರಭಾವಗೊಳಿಸೋದು ಕಷ್ಟ ಇದೆ, ಆದ್ದರಿಂದ ಒಮ್ಮತದ ಕ್ಯಾಂಡಿಡೇಟ್ ನೀವು ಒಬ್ಬರಲ್ಲಿ ಒಬ್ಬರಾಗಬೇಕು ಅಂತ ಹೇಳಿ ಇವರು ತೀರ್ಮಾನದಂತೆ ಕೃಷ್ಣಮೂರ್ತಿಯವರು ಈಗಾಗಲೇ ಘೋಷಣೆ ಆಗಿದ್ರೂ ಕೂಡ ಅವರು ಇಲ್ಲ, ನನಗೆ ಕೆಲಸದ ಒತ್ತಡ ಇರೋದ್ರಿಂದ, ಬೆಂಗಳೂರಿನಲ್ಲಿ ತಹಸೀಲ್ದಾರ್ ಇರೋದ್ರಿಂದ ನನಗಾಗಲ್ಲ, ದಯಮಾಡಿ ನೀವು ಕೃಷ್ಣೇಗೌಡರನ್ನ ನಿಲ್ಲಿಸಿ ಎಂದಾಗ ಈ ವೇದಿಕೆಯ ಮುಖಂಡರ ನೇತೃತ್ವದಲ್ಲಿ ನನ್ನನ್ನು ಆಯ್ಕೆ ಮಾಡಲಾಯಿತು. ಆದ ಕಾರಣ ಅಂದಿನಿಂದ ಏನು 11-12 ದಿವಸ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದಾಗ ಎಲ್ಲ ಜಿಲ್ಲೆಯಲ್ಲಿ ನೌಕರರ ಇವರು ಚುನಾವಣೆ ಅಕ್ರಮ, ಹೇಳಿದಂಥ ಪ್ರಣಾಳಿಕೆಯಲ್ಲಿ ಯಾವುದನ್ನು ಮಾಡದೇ ಇರುವಂಥದ್ದು. ಈಗ ಆರನೇ ವೇತನ ಆಯೋಗದಲ್ಲಿ ಏನು 30% ಕೊಟ್ಟಿದ್ದರು, ಅದೇ ರೀತಿ ಏಳನೇ ಆಯೋಗದಲ್ಲಿ ಇನ್ಫ್ಲೇಷನ್ನು ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಪರ್ಸೆಂಟೇಜ್ ಕೊಡಬೇಕಾಗಿತ್ತು. ಆರನೇ ವೇತನ ಆಯೋಗದಲ್ಲಿ 30% ವೇತನ ಕೊಟ್ಟಿದ್ದರು ಹೆಚ್ಚಳ ಮಾಡಿ, ಈಗ ಏಳನೇ ವೇತನ ಆಯೋಗದಲ್ಲಿ 35-40ರವರೆಗೂ ಕೊಡಬೇಕಾಗಿತ್ತು. ಇವ್ರು ಕೊಡಿಸಿದ್ದೆಷ್ಟು? 27%. ಎಷ್ಟು ವರ್ಷಕ್ಕೆ? 7 ವರ್ಷಕ್ಕೆ. ವೇತನ ಆಯೋಗ ಎವ್ರಿ 5 ಇಯರ್ಸ್ ಇರೋದ್ರಿಂದ ಆ 5 ವರ್ಷಕ್ಕೆ 35-40% ಕೊಡೋ ಜಾಗದಲ್ಲಿ 27% ಕೊಟ್ಟು ಸರಾಸರಿ 19.64% ಕೊಟ್ಟಿದ್ದಾರೆ. ಹೀಗೆ ಈ ಹಿಂದಿನ ಅಧ್ಯಕ್ಷರುಗಳು ಅಧ್ಯಕ್ಷರುಗಳು ನಡೆದಂಥ ಹಾದಿನೇ ಬೇರೆ. ಈ ಸಂಘಕ್ಕೆ ಹೋದರೆ ಸಂಘದಲ್ಲಿ ಅವರ ನಡವಳಿಕೆ ಏಕಚಕ್ರಾಧಿಪತ್ಯ, ಯಾರೂ ಪ್ರಶ್ನೆ ಮಾಡೋಂಗಿಲ್ಲ. ಯಾರು ಕೇಳಿದ್ರೆ ಏಯ್ ಗೊತ್ತಿದೆ ಕುತ್ಕೊಳ್ರಿ, ಏಯ್ ನೀನು ಇಲ್ರಿ ಹೇಳ್ರಿ, ಇದೇ ಥರ ಮಾತಿನ ಭರಸ, ಮಾತಿನ ಆರ್ಭಟ, ಎಲ್ಲ ಜನರನ್ನು ಎದುರಿಸೋದು, ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಜನದ ಭಯದ ವಾತಾವರಣದಲ್ಲಿ ಇಟ್ಕೊಂಡು ಸಂಘದಲ್ಲಿ ನಾನೇ ಏಕಚಕ್ರಾಧಿಪತ್ಯ ಅಂತ ನಡಿಬೇಕು, ಈ ಸಂಘ ನನ್ನಿಂದನೇ ನಡೆಯುತ್ತದೆ, ಇನ್ನು ನನ್ನಷ್ಟು ಬುದ್ಧಿವಂತ ಯಾರಿಲ್ಲ, ಈ ಸಂಘದಲ್ಲಿ ಇನ್ಯಾರೂ ಅರ್ಹರೇ ಇಲ್ಲ ಅನ್ನೋ ಒಂದು ಮನೋಭಾವನದಲ್ಲಿ ಕೂಡ್ಕೊಂಡು ಎಲ್ಲರನ್ನೂ ಇದು ಮಾಡಿಕೊಂಡು ಎಲ್ಲ ಭ್ರಷ್ಟರು, ನಾನೊಬ್ಬನೇ ಸರಿ ಸಮಾನ, ಇನ್ಯಾರೂ ಇಲ್ಲ ಅನ್ನೋ ಒಂದು ಬೇಜವಾಬ್ದಾರಿಗೆ ಹೇಳಿಕೆಗಳನ್ನ ಇಟ್ಕೊಂಡು ನಾನು ಬೇರೆಯವ್ರ ರೀತಿ ಇಲ್ಲ, ನನ್ನಿಂದನೇ ಎಲ್ಲ ನಡೆದಿದೆ. ಹಾಗಾದರೆ ಇವರಿಂದನೇ ನಡೆದಿದ್ದಾದರೆ ಇಷ್ಟು ವರ್ಷಗಳ ಕಾಲ, 100 ವರ್ಷಗಳ ಕಾಲ ಈ ಹಿಂದೆ ಇದ್ದ ಅಧ್ಯಕ್ಷರುಗಳೇನು ಕೆಲಸ ಮಾಡಿಲ್ವಾ? ಮಾಡಿದ್ದೀನಿ ಅಂತ ಹೇಳ್ತೀರಿ, ಇಷ್ಟು ದಿನ ಸಂಘ ನಡೆದಿಲ್ವಾ? ಈ ಹಿಂದಿನ ಅಧ್ಯಕ್ಷರುಗಳು ಯಾರೂ ಕೂಡ ಈ ಥರ ಇವ್ರ ಜನ ನೌಕರನ್ನ ಹೀಯಾಳಿಸಿಲ್ಲ. ಈಗ ಪ್ರಜಾಪ್ರಭುತ್ವದಲ್ಲಿ ಅಧ್ಯಕ್ಷರಾದವರು ನೌಕರರಿಗೋಸ್ಕರ, ನೌಕರರಿಂದ ನೌಕರಿಗೋಸ್ಕರ, ನೌಕರಿಗಾಗಿ ದುಡಿಬೇಕು. ಇವರು ಅದನ್ನು ಬಿಟ್ಟು ಇವರು ವಿರುದ್ಧ ಮಾತಾಡೋರನ್ನ ಕೈ ಬಿಟ್ಟದು, ಇವರು ಯಾರೇ ಏನೇ ಪ್ರಶ್ನೆ ಮಾಡಿದ್ರು ಸಂಘದ ಚಟುವಟಿಕೆ ವಿರೋಧ ಚಟುವಟಿಕೆ ಅಂತ ಕೈ ಬಿಡೋದು, ತಾಲೂಕು ಅಧ್ಯಕ್ಷರುಗಳನ್ನ ಚೇಂಜ್ ಮಾಡೋದು, ಜಿಲ್ಲಾ ಅಧ್ಯಕ್ಷರನ್ನ ಬದಲಾವಣೆ ಮಾಡೋದು, ಅವರು ಪ್ರಶ್ನೆ ಮಾಡಿದ್ರೆ ಅವರನ್ನು ಟ್ರಾನ್ಸ್ಫರ್ ಮಾಡಿಸೋದು, ಈ ಚಟುವಟಿಕೆಗಳು ತೊಡಗಿಸ್ಕೊಂಡು ಭಯದ ವಾತಾವರಣ ನಿರೂಪಿಸಿಕೊಂಡು ಈ ಒಂದು ವರ್ಷದಿಂದ ಮತಪಟ್ಟಿಯನ್ನು ಬಿಡಿಸಿ ಬಿಡಿಸಿ ಜಿಲ್ಲಾ ತಾಲೂಕುಗಳಲ್ಲಿ ನನಗೇ ಮತ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ಅಲ್ಲಿಯ ಅಧ್ಯಕ್ಷರಿಗೆ ಯಾರು ಇವ್ರಿಗೆ ಬೇಕಾಗಿದ್ದಾರೆ ಅವರನ್ನೇ ಗೆಲ್ಲಿಸ್ಕೊಂಡು ಬಂದು ನನಗೆ ಅನುಕೂಲ ಮತನೇ ಹಾಕಬೇಕು ಅನ್ನೋ ಒಂದು ವಾತಾವರಣ ನಿರ್ಮಾಣ ಮಾಡಿಕೊಂಡು ಇವರಿಗೆ ಅವರು ಎಲ್ಲ ತಾಲೂಕಿನಲ್ಲಿ ಮತದಾರರ ಪಟ್ಟಿಗಳನ್ನ ಬಿಟ್ಟು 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 ಇವ್ರಿಗೆ ಅನುಕೂಲದ ವಾತಾವರಣ ಮಾಡ್ಕೊಂಡು ಹೋದರು.
ಹಲೋ, ಹಾಂ ಹೇಳಿ. ಹ್ಞೂ, ಎಲ್ಲಿ? ಹಾಂ ಹಾಂ, ಎಷ್ಟಿದೆ?
ಆದರೂ ಸಹ ಜಿಲ್ಲೆಯಲ್ಲಿ ಇಷ್ಟೆಲ್ಲ ತೊಂದರೆ ಕೊಟ್ಟು ನಾವು ಭಯದ ವಾತಾವರಣದಲ್ಲಿ ಇದ್ವಿ, ಸಮರ್ಥವಾದ ಕ್ಯಾಂಡಿಡೇಟ್ ನೀವು ಬಂದಿದ್ದೀರಿ, ದಯಮಾಡಿ ನಾವೆಲ್ಲ ನಿಮ್ಮೆಲ್ಲರಿಗೂ ಓಟ್ ಹಾಕೇ ಹಾಕ್ತೀವಿ ಅಂತ ಹೇಳಿ 80-85% ಜನ ಏನು ಮತದಾರರಿದ್ದಾರೆ ಎಲ್ಲ ಜಿಲ್ಲೆಯಲ್ಲೂ ನಮಗೆ ಸಪೋರ್ಟ್ ಮಾಡೇ ಮಾಡ್ತೀವಿ ಅಂತ ಹೇಳಿ ನಮಗೆ ಹೇಳಿದ್ದಾರೆ.
ಹಾಂ, ಒಂದು 10 ನಿಮಿಷ ವಾಪಸ್ ಮಾಡ್ತೀನಿ ನಿಮಗೆ. ಹಾಂ, ಒಂದು ಹಾಫ್ ಆನ್ ಅವರ್.
ಆದ್ದರಿಂದ ಈ ಚುನಾವಣೆಯಲ್ಲಿ ನಾವು ಮತ್ತು ಶಿವರುದ್ರಯ್ಯನವರು ಗೆಲ್ಲುವುದು ಶತಸಿದ್ಧ.